ಜಯ ಹೋಲ್ಸೇಲ್ ಸ್ಯಾರೀಸ್. ಎಲ್ಲಾ ರೀತಿಯ ಶುಭ ಕಾರ್ಯಗಳಿಗಾಗಿ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ಮನೆಯಲ್ಲಿಯೇ ಬಟ್ಟೆ ವ್ಯಾಪಾರ ಮಾಡಲು ಯೋಚಿಸುತ್ತಿದ್ದೀರಾ? ಯಾವ ಹೋಲ್ಸೇಲ್ ಅಂಗಡಿಯಲ್ಲಿ ಬಟ್ಟೆ ಖರೀದಿಸಬೇಕು ಎಂದು ಗೊಂದಲದಲ್ಲಿದ್ದೀರಾ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ನಮ್ಮಲ್ಲಿ 80 ರೂಪಾಯಿಯಿಂದ ಹಿಡಿದು 10,000ದವರೆಗಿನ georgette sarees, cotton sarees, silk sarees, Mysore silk sarees, Gadwal cotton sarees, Banaras sarees ಹಾಗೂ ವಿವಿಧ ತರಹದ ರೆಡಿಮೇಡ್ ಡ್ರೆಸ್ಗಳು, ಅದೇ ರೀತಿ ಬ್ರಾಂಡೆಡ್ ಉಡುಪುಗಳು ನಮ್ಮಲ್ಲಿ ಲಭ್ಯವಿವೆ. ಒಮ್ಮೆ ಭೇಟಿ ನೀಡಿ ಜಯ ಹೋಲ್ಸೇಲ್ ಸ್ಯಾರೀಸ್. ವಿಳಾಸ: Cloth Bazaar, MG Road, Raichur. Mobile number 7619168785 ಹಾಗೂ 9019435988.
ನಡೆಯುವುದಿಲ್ಲ. ಸಿದ್ದರಾಮಯ್ಯ ಸರ್ಕಾರ ABCD ತಾರತಮ್ಯ ನಡೆಯುವುದಿಲ್ಲ. ಒಳಮೀಸಲಾತಿ ಸಚಿವ ಸಂಪುಟದಲ್ಲಿ ಜಾರಿ ಮಾಡಲೇಬೇಕು. ಸಿದ್ದರಾಮಯ್ಯ ಸರ್ಕಾರ ಮಾಡಿದ ಮುಂದಿನ ದಿನಗಳಲ್ಲಿ ತಕ್ಕ ಪಾಠ ಕಲಿಸ್ತೇವೆ. ಯಾಕಂದ್ರೆ ಮುಂಬರುವ ಚುನಾವಣೆಯಲ್ಲಿ ತಕ್ಕ ಪಾಠ ಕಲಿಸ್ತೇವೆ. ಮುಂಬರುವ ಚುನಾವಣೆಯಲ್ಲಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸ್ತೇವೆ. ಮೀಸಲಾತಿ ಜಾರಿ ಆಗಲೇಬೇಕು. ವರ್ಗೀಕರಣ ವಿಷಯದಲ್ಲಿ ತಾರತಮ್ಯ ಮಾಡಲೇಬಾರದು.
ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಸಂಬಂಧಿಸಿದಂತೆ ತಕ್ಷಣದ ನಿರ್ಧಾರ ಕೈಗೊಂಡು ಮುಂಗಾರು ಅಧಿವೇಶನದಲ್ಲೇ ಜಾರಿಗೆ ತರುವಂತೆ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿ ಹೋರಾಟ ಸಮಿತಿ ವತಿಯಿಂದ ಮುಖ್ಯಮಂತ್ರಿಗಳಿಗೆ ತಲುಪಿಸಲು ಜಿಲ್ಲಾಧಿಕಾರಿಗೆ ಅಧಿಕೃತ ಮನವಿ ಪತ್ರ ಸಲ್ಲಿಸಲಾಯಿತು.
ಈ ಬಗ್ಗೆ ಮಾತನಾಡಿದ ಸಮಿತಿಯ ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪದಾಧಿಕಾರಿಗಳು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ನೇತೃತ್ವದ ಆಯೋಗವು ಸಲ್ಲಿಸಿದ 1766 ಪುಟಗಳ ಸಮಗ್ರ ವರದಿಯನ್ನು ಈಗಲೇ ಜಾರಿಗೆ ತರುವ ಅಗತ್ಯವಿದೆ. ನ್ಯಾಯಮೂರ್ತಿ ಎಜೆ ಸದಾಶಿವ ಆಯೋಗದ ವರದಿಯನ್ನು ಒಪ್ಪದ ಹಾಗೆಯೇ ಮರೆಮಾಚಿದ ಸರ್ಕಾರ ಮತ್ತೆ ಈ ಆಯೋಗದ ವರದಿಯನ್ನು ಕೂಡ ಸೆಲ್ಫ್ಗೆ ಹಾಕಬಾರದು ಎಂದು ಎಚ್ಚರಿಸಿದರು. ತೆಲಂಗಾಣ ಮಾದರಿಯ ಉದಾಹರಣೆ ನೀಡಿದ ಸಮಿತಿ, ಶಮೀಂ ಅಖ್ತರ್ ವರದಿಯನ್ನು 3 ದಿನಗಳಲ್ಲಿ ಜಾರಿಗೆ ತಂದಂತೆ ಕರ್ನಾಟಕ ಸರ್ಕಾರ ಕೂಡ ದಿಟ್ಟ ನಿರ್ಧಾರ ತೆಗೆದುಕೊಳ್ಳಬೇಕು ಎಂದು ಒತ್ತಾಯಿಸಿದೆ. ಮನವಿಯಲ್ಲಿ ಉಲ್ಲೇಖಿಸಲಾದ ಪ್ರಮುಖ ಬೇಡಿಕೆಗಳೆಂದರೆ, ಮಾದಿಗ ಮತ್ತು ಮಾದಿಗ ಸಂಬಂಧಿತ ಜಾತಿಗಳಿಗೆ 1%ರಷ್ಟು ಹೆಚ್ಚುವರಿ ವೇಸ್ಟೇಜ್ ನೀಡಬೇಕು. ಏಕೆಂದರೆ ಇವರು ಪೌರಕಾರ್ಮಿಕ, ದೇವದಾಸಿ, ಚಪ್ಪಲಿ ಹೊಲೆಯುವ ವರ್ಗಗಳಲ್ಲಿ 70%ರಷ್ಟು ಭಾಗಿಯಾಗಿದ್ದಾರೆ. ಒಳ ಮೀಸಲಾತಿಯೊಳಗಿನ ಮೀಸಲಾತಿ ಅನುಷ್ಠಾನಗೊಳಿಸಬೇಕು. ದೇವದಾಸಿ, ವಿಧವೆ, ಪೌರಕಾರ್ಮಿಕ ಸಮುದಾಯಗಳಿಗೆ ಆದ್ಯತೆ ನೀಡಬೇಕು. ಪರಿಶಿಷ್ಟ ಜಾತಿಗಳ ಜನಸಂಖ್ಯೆ ಅನುಪಾತಕ್ಕೆ ಸರಿಯಾಗಿ ಎಲ್ಲ ಸರ್ಕಾರಿ ಯೋಜನೆಗಳು ಮತ್ತು ಗುತ್ತಿಗೆ ಉದ್ಯೋಗಗಳಲ್ಲಿ ಮೀಸಲಾತಿ ಜಾರಿಯಾಗಬೇಕು. ಸುಪ್ರೀಂ ಕೋರ್ಟ್ ಮಾರ್ಗಸೂಚಿಯಂತೆ ಅರ್ಹ ಅಭ್ಯರ್ಥಿಗಳಿಲ್ಲದಿದ್ದಲ್ಲಿ ಹುದ್ದೆಗಳನ್ನು ತಾತ್ಕಾಲಿಕವಾಗಿ ಕಾಯ್ದಿರಿಸಲು ಕ್ರಮ ಕೈಗೊಳ್ಳಬೇಕು. ಸರ್ಕಾರವು 7ನೇ ಆಗಸ್ಟ್ನ ಸಚಿವ ಸಂಪುಟ ಸಭೆಯಲ್ಲಿ ಈ ಕುರಿತಂತೆ ಸ್ಪಷ್ಟ ನಿರ್ಧಾರ ಕೈಗೊಂಡು ಮೌಖಿಕ ಸಾಮಾಜಿಕ ನ್ಯಾಯವನ್ನು ಸ್ಥಾಪಿಸಬೇಕು ಎಂದು ಸಮಿತಿ ಆಗ್ರಹಿಸಿದರು.
ಇವತ್ತು ಆಗಸ್ಟ್ 7 ಕಾಂಗ್ರೆಸ್ ಸರ್ಕಾರದವರು ಮೊನ್ನೆ 4ರಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗ ವರದಿ ಸ್ವೀಕಾರ ಮಾಡಿದ್ದಾರೆ. ಇವತ್ತು ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಅವರು ಪಾಸ್ ಮಾಡಿಕೊಳ್ಳೇಬೇಕು. ಅವರು ಪಾಸ್ ಮಾಡ್ಕೊಳ್ಳಿಕ್ಕೆ ಏನಾದರೂ ಹಿಂದೆ ಮುಂದೆ ಮಾಡಿದರೆ ನಾಳೆಲಿಂದನೇ ರಾಜ್ಯಾದ್ಯಂತ ಎಲ್ಲ ಕಡೆ ಹೋರಾಟಗಳು ಭುಗಿಲೇಳ್ತವ. ಇದು ಸಿದ್ದರಾಮಯ್ಯ ಅವರಿಗೆ ಎಚ್ಚರಿಕೆಯಾದಂಥ ಒಂದು ನಮ್ಮ ಹೋರಾಟ ಇದು. ಇವತ್ತೇ ಇದೆ, 11 11:11ವರೆಗೆ ಅಂತ ಇವತ್ತು ಹೇಳಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ನಮಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೆ ನ್ಯೂಸ್ ಇಲ್ಲ ನಮಗೆ ಅದ್ರದ್ದು. ಆದರೆ ನಮಗೆ ಸಿದ್ದರಾಮಯ್ಯನವರು ಅವ್ರ ಮೇಲೆ ಬಹಳ ಒತ್ತಡ ಅಂತ ಗೊತ್ತಿದೆ. ಆದರೆ ನೀವು ಮಾಡಲೇಬೇಕಾಗಿದೆ. ಸೈಂಟಿಫಿಕ್ ಆದಂಥ ನಾಗಮೋಹನ್ ದಾಸ್ ಅವರ ವರದಿಯನ್ನು ನೀವು ಅದನ್ನು ಯಾರಾದರೂ ಅನ್ಸೈಂಟಿಫಿಕ್ ಅಂದ್ರೆ ಅವರಷ್ಟು ಮತಿಹೀನರು, ಬುದ್ಧಿಗೇಡಿಗಳು ಬಹುಶಃ ಈ ರಾಜ್ಯದಲ್ಲಿ ಯಾರು ಇರ್ಲಿಕ್ಕಿಲ್ಲ. ಸುಮಾರು 3 ತಿಂಗಳ ಕಾಲ ಕೊಟ್ಟಂತ ಅವಕಾಶ ಬಹುಶಃ ನಮ್ಮ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅಷ್ಟೊಂದು ಅವಕಾಶಗಳು ಕೊಟ್ಟಂತ ಆಯೋಗ ಅದು. ಅಂತ ಆಯೋಗ ನೀಡಿರ್ತಕ್ಕಂಥ, ಸಲ್ಲಿಸಿರ್ತಕ್ಕಂಥ ಇದಕ್ಕೆ ಹಲವಾರು ಮಂದಿ ಬೇರೆ ಬೇರೆ ಹೆಸರುಗಳು ಮಾತಾಡ್ತಾರೆ. ಅದು ಇನ್ನೂ ಬಹಿರಂಗನೇ ಆಗಿಲ್ಲ, ಆವಾಗಲೇ ಮಾತಾಡಕತ್ತಾರೆ ಮಂದಿ. ಅದು ಬಹಿರಂಗ ಆಗ್ಬೇಕಲ್ಲ, ಅದ್ರಾಗ ಏನಿದೆ ಅಂತ. ನಾವಂತ ಅದನ್ನ welcome ಮಾಡಿದೀವಿ. ಅದ್ರಾಗ ಏನೇ ಇರಲಿ ನಾವು ಒಪ್ಲಾಕ್ಸಿದ್ದೀವಿ. ಒಳ ಮೀಸಲಾತಿ ಹೋರಾಟಗಾರರು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರ್ತಕ್ಕಂಥ ವರದಿಯಲ್ಲಿರ್ತಕ್ಕಂಥದ್ದು ಏನೇ ಇರಲಿ ಅದನ್ನು ನಾವು ಅದನ್ನು ಸ್ವಲ್ಪ ಅಡ್ಮಿಟ್ ಮಾಡಲಿಕ್ಕೆ ನಾವು ರೆಡಿದ್ದೀವಿ. ಹೀಗಾಗಿ ಸಿದ್ದರಾಮಯ್ಯ ಅವರು ಇವತ್ತು ಅದನ್ನ ಮಂಡಿಸಿಕೊಂಡು ಅದನ್ನು ಚರ್ಚಿಸಿ ತೀರ್ಮಾನ ತಗೊಳ್ಳೇಬೇಕು. ಒಂದ್ ವೇಳೆ ತಗೊಳ್ಳದೇ ಇದ್ರೆ ನಾಳೆಯಿಂದನೇ ಬಹುಶಃ ಸಿದ್ದರಾಮಯ್ಯ ಅವರು ನೀವು ರಾಜ್ಯದಲ್ಲಿ ಎಲ್ಲಿ ತಿರುಗಾಡಕ್ಕಾಗಲ್ಲ ಅಂತ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಿಂದ ನಾನು ಮಾತಾಡ್ತೇನೆ.
ರಾಜ್ಯ ಮಟ್ಟದ ಚಳವಳಿಗೆ ಜಯವಾಗಲಿ. ಎಸ್ ಮಾರಪ್ಪ.
ಈ ಸಂದರ್ಭದಲ್ಲಿ Hemaraj Askihal, S Mareppa, Anjaneya Ullur, P Narasimhalu, Srinivas Koppara, LV Suresh, Tayappa Gadara, Lakshman Kallur, Abraham Kamalapur ಹಾಗೂ ಇತರೆ ಜಿಲ್ಲಾ ಸ್ತರದ ನಾಯಕರಿದ್ದರು.